ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಶ್ರೀ ಕೃಷ್ಣನಿಗೆ ಕೊಳಲು ಅಂದ್ರೆ ಯಾಕೆ ಅಷ್ಟು ಇಷ್ಟ? ಕೃಷ್ಣ ತನ್ನ ಕೊಳಲನ್ನ ನುಡಿಸಿದರೆ ಸಾಕು, ಗೋಪಿಕೆಯರು ಮಾತ್ರವಲ್ಲ ಪ್ರಕೃತಿ ಸಹ ಮನಸೋತು ನಲಿಯುತ್ತಿತ್ತು ಎನ್ನಲಾಗುತ್ತದೆ. ಕೃಷ್ಣನ ಬಳಿ ಯಾವಾಗಲೂ ಕೊಳಲು ಇರುತ್ತದೆ. ಈ ಕೊಳಲನ್ನ ಕೃಷ್ಣನಿಗೆ ಕೊಟ್ಟವರು ಯಾರು, ಇದರ ಹಿಂದಿನ ಕತೆ ಏನು ಎನ್ನುವುದನ್ನು ಈಗ ತಿಳಿಯೋಣ. ಸ್ನೇಹಿತರೆ, ಸನಾತನ ಹಿಂದೂ ಧರ್ಮದಲ್ಲಿ ಅನೇಕ ದೇವರುಗಳು ತಮ್ಮದೇ ಆದ ವಿಭಿನ್ನ ಶಕ್ತಿ ಹಾಗೂ ಅವತಾರವನ್ನ ಹೊಂದಿದ್ದಾರೆ. ಶಿವನಿಗೆ ಡಮರುಗ, ಸರಸ್ವತಿಗೆ ವೀಣೆ, ಹಾಗೆಯೇ ಶ್ರೀಕೃಷ್ಣನಿಗೆ ಕೊಳಲು. ಕೃಷ್ಣನಿಗೆ ಕೊಳಲು ಎಂದರೆ ಬಹಳ ಇಷ್ಟ. ಯಾವಾಗಲೂ ಕೊಳಲನ್ನ ಇಟ್ಟುಕೊಂಡೇ ಇರುತ್ತಾನೆ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲಾ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಮಹಾವಿಷ್ಣು ಭೂಮಿಯಲ್ಲಿ ವಿವಿಧ ಅವತಾರಗಳಲ್ಲಿ ಹುಟ್ಟಿದ್ದಾನೆ ಎಂಬುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಅವತಾರದಲ್ಲಿ ಭೂಮಿಯಲ್ಲಿ ಜನಿಸಿದ ಮಹಾವಿಷ್ಣು. ಒಂದು ದಿನ ಶಿವನು ಶ್ರೀಕೃಷ್ಣನನ್ನು ಭೇಟಿಯಾಗುತ್ತಾನೆ. ಆಗ ಮಹಾಶಿವ ಶ್ರೀಕೃಷ್ಣನಿಗೆ ಏನಾದರೂ ಉಡುಗೊರೆ ಕೊಡಬೇಕು ಎಂದು ಯೋಚನೆ ಮಾಡುತ್ತಾನೆ. ಸ್ನೇಹಿತರೆ, ಮಹಾಶಿವನು ಶ್ರೀಕೃಷ್ಣನಿಗೆ ತನ್ನೊಂದಿಗೆ ಶಾಶ್ವತವಾಗಿ ಇಟ್ಟುಕೊಳ್ಳಬಹುದಾದ ಉಡುಗೊರೆಯನ್ನು ಕೊಡಬೇಕು ಎಂದು ನಿರ್ಧಾರ ಮಾಡುತ್ತಾನೆ. ಆಗ ಶಿವನಿಗೆ ಕೊಳಲು ನೆನಪಾಗುತ್ತದೆ. ಈ ಕೊಳಲು ಕೇವಲ ನಾದವಲ್ಲ, ಧಾರ್ಮಿಕ ರಕ್ಷಣೆಯ ಸಂಕೇತವೆಂದು ಶ್ರೀಕೃಷ್ಣನಿಗೆ ಕೊಳಲನ್ನು ಕೊಡುತ್ತಾನೆ. ಸ್ನೇಹಿತರೆ, ಮಹರ್ಷಿ ದಧೀಚಿ ಅಸ್ಥಿಯಿಂದ ಮಾಡಿದ ಕೊಳಲು ಇದಾಗಿದೆ ಎನ್ನಲಾಗುತ್ತದೆ. ನಂಬಿಕೆಗಳ ಪ್ರಕಾರ ಮಹರ್ಷಿ ದಧೀಚಿ ಲೋಕ ಕಲ್ಯಾಣಕ್ಕಾಗಿ ತನ್ನ ದೇಹವನ್ನು ತ್ಯಾಗ ಮಾಡಿ ತನ್ನ ಮಹಾಶಕ್ತಿ ದೇಹದಲ್ಲಿದ್ದ ಎಲ್ಲ ಅಸ್ಥಿಗಳನ್ನು ದಾನ ಮಾಡಿದ್ದ. ಅವನ ಎಲುಬುಗಳಿಂದ ವಿಶ್ವಕರ್ಮನು ಮೂರು ಬಿಲ್ಲುಗಳನ್ನು ಮಾಡಿದ್ದ. ಮೊದಲನೆಯದು ಪಿನಾಕ, ಎರಡನೆಯದು ಗಾಂಡೀವ ಮತ್ತು ಮೂರನೆಯದು ಸಾರಂಗ. ಸ್ನೇಹಿತರೆ, ಮಹರ್ಷಿ ದಧೀಚಿಯ ಮೂಳೆಗಳನ್ನು ಪುಡಿ ಮಾಡಿ ಸುಂದರವಾದ ಕೊಳಲನ್ನು ಮಹಾಶಿವ ಮಾಡಿ ಶ್ರೀಕೃಷ್ಣನನ್ನು ಭೇಟಿಯಾಗಲು ಭೂಮಿಗೆ ಬಂದಾಗ ಶ್ರೀಕೃಷ್ಣನಿಗೆ ಉಡುಗೊರೆಯಾಗಿ ಕೊಟ್ಟಿದ್ದ ಎನ್ನಲಾಗುತ್ತದೆ. ಹಾಗಾಗಿ ಇದು ಕೃಷ್ಣನಿಗೆ ಬಲು ಪ್ರಿಯ ಎನ್ನಲಾಗುತ್ತದೆ. ಸ್ನೇಹಿತರೆ, ಶ್ರೀಕೃಷ್ಣನು ತನ್ನ ಕೊಳಲನ್ನು ನುಡಿಸಿದಾಗ ಅದರ ಶಬ್ದದಿಂದ ಮೂರು ಲೋಕಗಳ ಜನರು ಮಂತ್ರಮುಗ್ಧಗೊಳ್ಳುತ್ತಾರೆ ಎನ್ನಲಾಗುತ್ತದೆ. ಅಲ್ಲದೆ ಕೃಷ್ಣ ಕೊಳಲನ್ನು ನುಡಿಸಿದ ತಕ್ಷಣ ಗೋಪಿಯರೆಲ್ಲ ಸುತ್ತುವರಿಯುತ್ತಿದ್ದರು ಎನ್ನುವ ನಂಬಿಕೆ ಇದೆ. ಹೀಗಾಗಿಯೇ ಹಬ್ಬದ ದಿನ ನೀವು ಸಾಧ್ಯವಾದರೆ ಚಿಕ್ಕ ಮರದ ಅಥವಾ ಬೆಳ್ಳಿಯ ಕೊಳಲನ್ನು ಖರೀದಿಸಿ ತರಬೇಕು. ಇದರಿಂದ ಮನೆಯಲ್ಲಿ ಯಾವುದೇ ಸಮಸ್ಯೆಗಳು ಕಾಡುವುದಿಲ್ಲ ಎನ್ನುವ ನಂಬಿಕೆ ಇದೆ. ಸ್ನೇಹಿತರೆ, ಶ್ರೀಕೃಷ್ಣ ಪರಮಾತ್ಮನ ಕೈಯಲ್ಲಿ ಸದಾ ಇರುವ ಕೊಳಲನ್ನು ಕೊಟ್ಟಿದ್ದಾದರೂ ಯಾರು ಎನ್ನುವುದನ್ನು ಈ ಸಂಚಿಕೆಯಲ್ಲಿ ತಿಳಿದುಕೊಂಡ್ರಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ ಪ್ರೋತ್ಸಾಹಿಸಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ ಅನ್ನು ಒತ್ತಿದರೆ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.